ನಾನು 2028ಕ್ಕೆ ರಾಜಕಾರಣಕ್ಕೆ ಬರೋದಾಗಿದ್ದರೆ 2024ನೇ ಇಸ್ವಿಗೆ ಲೋಕಸಭೆ ಕಂಟೆಸ್ಟ್ ಮಾಡ್ತಿದ್ದೆ. ನನ್ನ ಹೆಲ್ತು ಸರಿ ಇಲ್ಲ, ಈಗ ಚೆನ್ನಾಗಿದ್ದೀನಿ ಹೆಲ್ತು. ಆ ಟೈಮ್ನಲ್ಲಿ ಎಲ್ಲೂ ಹೋಗಲಿಲ್ಲ ನಾನು, ಯಾವ ಊರಿಗೂ ಕೂಡ. ಇವನು ಹರಪನಹಳ್ಳಿಗೆ ಹೋಗಿದ್ದು 30 ನಿಮಿಷ ಇರ್ಬೋದು, ಹೊನ್ನಾಳಿಗೆ ಹೋಗಿದ್ದು ಒಂದು 25-30 ನಿಮಿಷ ಇರ್ಬೋದು. ಇದಕ್ಕೂ ಕೂಡ ಒಂದು ಗಂಟೆ ಹೋಗಿದ್ದೆ ಚನ್ನಗಿರಿಗೆ. ಇದಕ್ಕೂ ಹೋಗಿ ಎಲ್ಲೂ ಹೋಗಿಲ್ಲ ನಾನು. ಏನು ಇದ್ದಿದ್ದು ಇಲ್ಲೇ ಇದ್ದೆ. ಇಲ್ಲಿ ನಮ್ಮ ಆಫೀಸ್ಗೆ ಹೋಗ್ತಾ ಇದ್ದೆ ಹೊರತು ಅದು ಬಿಟ್ಟಿಲ್ಲ. ನನಗೆ ಹೆಲ್ತ್ ಅಪ್ಸೆಟ್ ಆಗಿತ್ತು. 82 84 ಇಂಜೆಕ್ಷನ್ ಕೊಟ್ಟರು, 42 ದಿವಸ ಹೈಯರ್ ಡೋಸು. ಅದರಿಂದ ನನ್ನ ಹೆಲ್ತ್ ಮೈಂಡೇ ಒಂದು ನಮೂನೆ ಆಗಿತ್ತು.
ರಾಜಕಾರಣದಿಂದ ದೂರದಿದ್ದಕ್ಕಿಂತ ಆರಾಮಾಗಿದ್ದೀರಿ ಸರ್.
ಹಾಂ, ಈಗ ಭಾಳ ಚೆನ್ನಾಗದೆ, ಫಸ್ಟ್ ಕ್ಲಾಸ್ ಆಗದೀನಿ. ಏನಪ್ಪ, ನಮ್ಮ ಕಾರ್ಯಕರ್ತರು ಏನು ಹೇಳಿದ್ರು ಕೆಲಸ ಮಾಡ್ತೀನಿ, ಅವ್ರು ಏನು ಹೇಳಿದ್ರು ಅವ್ರ ಜೊತೆಗೆ ಇರ್ತೀನಿ. ನಮಗೇನು ಬೇಕಾಗಿರೋದು, ನಮ್ಮನ್ನು 4 ಸಾರಿ ಚುನಾವಣೆ ಮಾಡಿ ಗೆಲ್ಸಿದ್ದಾರೆ, ನಮ್ಮ ಅಪ್ಪರನ್ನ ಗೆಲ್ಸಿದ್ದಾರೆ, ನಮ್ಮ ಮನೆಯವರಿಗೆ ಹಗಲು ರಾತ್ರಿ ಕೆಲಸ ಮಾಡಿ 6,09,000 ಓಟ್ ಕೊಡಿಸಿದ್ದಾರೆ. ಪಾರ್ಟಿ 7-8 ಸಾರಿ ನಮಗೆ ಟಿಕೆಟ್ ಕೊಟ್ಟಿದ್ದೆ. ಇದಕ್ಕಿಂತ ಏನು ಬೇಕು ನಮಗೆ? ಇದಕ್ಕಿಂತ ಹೆಚ್ಚಿಗೆ ಬೇಕೇನು? ಭಾರತೀಯ ಜನತಾ ಪಕ್ಷ 8 ಸಾರಿ ನಮ್ಮ ಫ್ಯಾಮಿಲಿಗೆ, ನಮ್ಮ ಅಪ್ಪರಿಗೆ, ನನಗೆ, ನಮ್ಮ ಮನೆಯವರಿಗೆ.
MLA ಒಂದು ಆಗ್ಬಿಡ್ಲಿ ಅಂತ, MLA ಒಂದು ಆಗ್ಬಿಡ್ಲಿ.
ಹಾಂ, ಆಗ್ತಾರೆ.
MLA ಆಗಿ ಸ್ಟೇಟ್ ಮಿನಿಸ್ಟರ್ ಆಗ್ಬಾರ್ದು ಅಂತ.
ನನ್ನ ತಮ್ಮಗಳದಾರೆ, ಮಕ್ಳು ಅದಾರೆ, ಸಾಕು. ನಾನು ರಿಟೈರ್ಡು. ನನ್ನ ತಮ್ಮಗಳು ಮಕ್ಕಳು ನೋಡ್ಕೊಂತಾರೆ ರಾಜಕೀಯ.
ಅಂದ್ರೆ ಇಲ್ಲಿ ರಾಜಕೀಯಕ್ಕೆ ರಿಟೈರ್ಡ್ ಮಾಡ್ತೀರಾ ನೀವು?
ಹಾಂ,
ರಾಜೀನಾಮೆ ನಿವೃತ್ತಿ ಕೊಡ್ತೀರಾ ರಾಜಕೀಯಕ್ಕೆ ಅಂತ?
ರಾಜಕೀಯಕ್ಕೆ ನಿವೃತ್ತಿ ಅಲ್ಲ, ಚುನಾವಣೆ ಕಂಟೆಸ್ಟ್ ಆಗಿ ನಿವೃತ್ತಿ. ಮತ್ತು ರಾಜಕೀಯಕ್ಕೆ ನಿವೃತ್ತಿ ಹೇಳ್ಬೇಡ ಮತ್ತೆ ನೀನು.
2028ಕ್ಕೆ.
ನಾನು 2028ಕ್ಕೆ ರಾಜಕಾರಣಕ್ಕೆ ಬರೋದಾಗಿದ್ದರೆ 2024ನೇ ಇಸ್ವಿಗೆ ಲೋಕಸಭೆ ಕಂಟೆಸ್ಟ್ ಮಾಡ್ತಿದ್ದೆ. ನನ್ನ ಹೆಲ್ತು ಸರಿ ಇಲ್ಲ, ಈಗ ಚೆನ್ನಾಗಿದ್ದೀನಿ ಹೆಲ್ತು. ಆ ಟೈಮ್ನಲ್ಲಿ ಎಲ್ಲೂ ಹೋಗಲಿಲ್ಲ ನಾನು, ಯಾವ ಊರಿಗೂ ಕೂಡ. ಇವನು ಹರಪನಹಳ್ಳಿಗೆ ಹೋಗಿದ್ದು 30 ನಿಮಿಷ ಇರ್ಬೋದು, ಹೊನ್ನಾಳಿಗೆ ಹೋಗಿದ್ದು ಒಂದು 25-30 ನಿಮಿಷ ಇರ್ಬೋದು. ಇದಕ್ಕೂ ಕೂಡ ಒಂದು ಗಂಟೆ ಹೋಗಿದ್ದೆ ಚನ್ನಗಿರಿಗೆ. ಇದಕ್ಕೂ ಹೋಗಿ ಎಲ್ಲೂ ಹೋಗಿಲ್ಲ ನಾನು. ಏನು ಇದ್ದಿದ್ದು ಇಲ್ಲೇ ಇದ್ದೆ. ಇಲ್ಲಿ ನಮ್ಮ ಆಫೀಸ್ಗೆ ಹೋಗ್ತಾ ಇದ್ದೆ ಹೊರತು ಅದು ಬಿಟ್ಟಿಲ್ಲ. ನನಗೆ ಹೆಲ್ತ್ ಅಪ್ಸೆಟ್ ಆಗಿತ್ತು. 82 84 ಇಂಜೆಕ್ಷನ್ ಕೊಟ್ಟರು, 42 ದಿವಸ ಹೈಯರ್ ಡೋಸು. ಅದರಿಂದ ನನ್ನ ಹೆಲ್ತ್ ಮೈಂಡೇ ಒಂದು ನಮೂನೆ ಆಗಿತ್ತು.
ರಾಜಕಾರಣದಿಂದ ದೂರದಿದ್ದಕ್ಕಿಂತ ಆರಾಮಾಗಿದ್ದೀರಿ ಸರ್.
ಹಾಂ, ಈಗ ಭಾಳ ಚೆನ್ನಾಗದೆ, ಫಸ್ಟ್ ಕ್ಲಾಸ್ ಆಗದೀನಿ. ಏನಪ್ಪ, ನಮ್ಮ ಕಾರ್ಯಕರ್ತರು ಏನು ಹೇಳಿದ್ರು ಕೆಲಸ ಮಾಡ್ತೀನಿ, ಅವ್ರು ಏನು ಹೇಳಿದ್ರು ಅವ್ರ ಜೊತೆಗೆ ಇರ್ತೀನಿ. ನಮಗೇನು ಬೇಕಾಗಿರೋದು, ನಮ್ಮನ್ನು 4 ಸಾರಿ ಚುನಾವಣೆ ಮಾಡಿ ಗೆಲ್ಸಿದ್ದಾರೆ, ನಮ್ಮ ಅಪ್ಪರನ್ನ ಗೆಲ್ಸಿದ್ದಾರೆ, ನಮ್ಮ ಮನೆಯವರಿಗೆ ಹಗಲು ರಾತ್ರಿ ಕೆಲಸ ಮಾಡಿ 6,09,000 ಓಟ್ ಕೊಡಿಸಿದ್ದಾರೆ.